Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಮೊದಲನೇದಾಗಿ wish happy birthday D boss. So D boss ಅವ್ರಿಗೆ ಆಯುಷು, ಆರೋಗ್ಯ, ಆಸ್ತಿ, ಅಂತಸ್ತು, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಸೊ ಈ ವಿಡಿಯೋ ವಿಶೇಷತೆ ಏನಂದರೆ ಇವತ್ತು d boss birthday ಅಲ್ವಾ, ಸೊ ವಿಶಸ್. ಹಾಗೆಯೇ ಕರ್ನಾಟಕಕ್ಕೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋದೇ ಅಲ್ವಾ, ಸುದೀಪ್ ಸರ್ ಮತ್ತು ದರ್ಶನ್ ಸರ್ ಇಬ್ಬರು ಮಾತಾಡೋದಿಲ್ಲ ಅಂತ. ಆದರೆ ದರ್ಶನ್ ಸರ್ ಕಡೆಯಿಂದ ರೆಸ್ಪಾನ್ಸ್ ಕಡೆಗಿಂತ ಸುದೀಪ್ ಸರು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ದರ್ಶನ್ ಸರ್ ಬರ್ಡೇ ಇರೋದ್ರಿಂದ ಸುದೀಪ್ ಸರ್ ಕಡೆಯಿಂದ ವಿಶಸ್ ಬಂದಿದೆ. ಸೊ ಅವರು ವಿಶ್ ಮಾಡ್ತಾ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಸೊ ಅದು ತುಂಬಾ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾರಿಗಿಲ್ಲ ಹೇಳಿ, ದರ್ಶನ್ ಸರ್ ಫ್ಯಾನ್ ಆಗಿರ್ಬೋದು, ಸುದೀಪ್ ಸರ್ ಫ್ಯಾನ್ ಆಗಿರ್ಬೋದು, ಇಬ್ಬರು ಕೂಡ ಆದಷ್ಟು ಬೇಗ ಒಂದಾಗಲಿ, ಜೊತೇಲಿ ಮಾತಾಡಲಿ ಅಂತ ತುಂಬಾ ಇಷ್ಟಪಡೋರು ತುಂಬ ಜನ ಇದ್ದಾರೆ. ಸೊ ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಕರ್ನಾಟಕಕ್ಕೆ ಒಂಥರ ಖುಷಿ ವಿಚಾರನೇ ಅಂತಲೇ ಹೇಳ್ಬೋದು. ಸೊ ಸುದೀಪ್ ಸರ್ ಮತ್ತು ದರ್ಶನ್ ಸರ್ ನಮಗೆ ಹೇಳಬೇಕು ಅಂತಂದರೆ ನಮಗೆ ಒಂಥರ ಕರ್ನಾಟಕದಲ್ಲಿ ವಿಷ್ಣುವರ್ಧನ್ ಸರ್ ಮತ್ತು ಅಂಬರೀಷ್ ಸರ್ ಇದ್ದಂಗೆ. ಸೊ ಹಾಗಾಗಿ ಅವ್ರ ಥರ ಇವರು ಸೀನಿಯರ್ ಆ್ಯಕ್ಟರ್ಸು. ಸೊ ಅವರು ಈಗ ಇಲ್ಲದ ಕಾರಣ ಇವರಿಬ್ಬರು ಆ ಥರ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಸುದೀಪ್ ಸರು ದರ್ಶನ್ ಸರ್ ಇಬ್ಬರು ಒಂದಾಗಿ ಮೊದಲಿನ ಥರ ಇರಲಿ ಅಂತಲೇ ಆಶಿಸ್ತೀವಿ. ಸೊ ಫೈನಲಾಗಿ ದರ್ಶನ್ ಸರ್ಗೆ ವಿಶ್ ಹ್ಯಾಪಿ ಬರ್ಡೇ. ಸೊ ನಿಮ್ಮ ಲೈಫಲ್ಲಿ ಏನೇನೆಲ್ಲ ಆಯಿತು ಅದೆಲ್ಲವೂ ಆದಷ್ಟು ಬೇಗ ಕ್ಲಿಯರ್ ಆಗಲಿ, ಮೊದಲಿನಂತೆ ನೀವು ಆಗಿ ಆದಷ್ಟು ಬೇಗ ಫಿಲಮ್ಸ್ ಎಲ್ಲ ಬರಲಿ ಅಂತ ಕೇಳ್ಕೊತಾ ಇದ್ವಿ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ. Wish happy birthday Darshan sir. ಹಾಗೆಯೇ ನೀವು ಮತ್ತು ಸುದೀಪ್ ಸರ್ ಆದಷ್ಟು ಬೇಗ ಮಾತಾಡಿ ಒಂದಾಗಲಿ ಅಂತ ನಮ್ಮ ಎಲ್ಲರ ಫ್ಯಾನ್ಸ್ದು ಅಭಿಪ್ರಾಯ. ಸೊ ದರ್ಶನ್ ಸರ್ ಏನೇ ಮಾಡಿರಲಿ, ಸೊ ಒಳ್ಳೇದಕ್ಕೆ ಮಾಡಿರ್ತಾರೆ. ನಾವು ರೀಸೆಂಟಾಗಿ ಒಂದು ಮದುವೆ ಫಂಕ್ಷನ್ ನೋಡಿದ್ವಿ, ರಕ್ಷಿತ್ ಬ್ರದರ್ ಮದುವೆಯಲ್ಲಿ ನೋಡಿದ್ವಿ, ತುಂಬಾ ಕ್ರೇಜ್ ಇದೆ. ಸೊ ಯಾವುದೇ ರೀತಿ ಏನೇ ಆಗಲಿ ಆಗಿಲ್ಲ, ಸೊ ತುಂಬಾ ಕ್ರೇಜ್ ಇದೆ ಸ್ಟಿಲ್ ದರ್ಶನ್ ಸರ್ಗೆ. ಸೊ ಇನ್ನು ಮುಂದೆ ಕೂಡ ಇರುತ್ತೆ. ಸೊ ಆ ವಿಡಿಯೋ ನೋಡಿ ತುಂಬಾ ಖುಷಿ ಆಯಿತು. ಸೊ ಹೀಗೆ ಇರಲಿ ವಿಜಯಲಕ್ಷ್ಮಿ ಮೇಡಮು ಹಾಗೆಯೇ ದರ್ಶನ್ ಸರ್ ಯಾವಾಗಲೂ ಹ್ಯಾಪಿಯಾಗಿರಲಿ. So once again wish happy birthday Darshan sir. ಯಾರೆಲ್ಲ ದರ್ಶನ್ ಸರ್ ಫ್ಯಾನ್ಸ್ ಇದ್ದೀರಾ, ಯಾರೆಲ್ಲ ಸುದೀಪ್ ಸರ್ ಫ್ಯಾನ್ಸ್ ಇದ್ದೀರಾ ಕಮೆಂಟ್ ಮಾಡಿ. ನೀವು ದರ್ಶನ್ ಸರ್ ಫ್ಯಾನ್ ಆದರೆ ದರ್ಶನ್ ಸರ್ ಅಂತ ಕಮೆಂಟ್ ಮಾಡಿ, ಸುದೀಪ್ ಸರ್ ಫ್ಯಾನ್ ಆದರೆ ಸುದೀಪ್ ಸರ್ ಫ್ಯಾನ್ ಅಂತ ಕಮೆಂಟ್ ಮಾಡಿ. ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಸೊ ಅವರಿಬ್ಬರೂ ಒಂದೇ, ಯಾಕಂದರೆ ನಮ್ಮ ಕರ್ನಾಟಕದವರು. ಸೊ ಹಾಗಾಗಿ ಇಬ್ಬರು ಒಂದೇ. ಅವ್ರು ಯಾರೇ ಆಗಲಿ ಜಗಳ ಆಡೋದು ಬೇಡ, ಫ್ಯಾನ್ಸ್ ವಾರ್ ಬೇಡ. ಸೊ ಎಲ್ಲರೂ ಕರ್ನಾಟಕದವರೇ, ಎಲ್ಲರೂ ನಮ್ಮವರೇ. ಸೊ ಆದಷ್ಟು ಬೇಗ ದರ್ಶನ್ ಸರ್ ಆಮೇಲೆ ಸುದೀಪ್ ಸರ್ ಒಂದಾಗಲಿ ಅಂತ ಕೇಳ್ಕೊತಾ, ಸೊ ಇಷ್ಟೇ ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ದರ್ಶನ್ ಸರ್ಗೆ ವಿಶ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.